Audio Jungle. Audio Jungle.
ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋಣ. ಅದಕ್ಕೆ ಬೇಕಾಗಿರೋದು ಒಂದು ಬಟ್ಲು ಬೆಲ್ಲ, ಅರ್ಧ ಕರ್ಬೂಜ ತಗೊಂಡಿದ್ದೀನಿ ನಾನು. ಒಂದು ಗ್ಲಾಸ್ ಹಾಲು ಹಾಕಿದ್ರೆ ಎರಡು ಗ್ಲಾಸ್ ಜ್ಯೂಸ್ ಆಗುತ್ತೆ ಇದರಲ್ಲಿ. ನೋಡಿ, ಇದನ್ನು ರುಬ್ಬೋಣ ನಾವು ಮಿಕ್ಸಿಗೆ ಹಾಕಿ. ಈ ಜ್ಯೂಸು ತುಂಬಾ ಚೆನ್ನಾಗಿರುತ್ತೆ. ನಾನು ಹಾಲು ಹಾಕ್ಬೇಕಂತ ಗೊತ್ತಿರಲಿಲ್ಲ, ಇವಾಗೆಲ್ಲ ಹಾಲು ಹಾಕಿ ಮಾಡ್ತಾರೆ. ನಮ್ಮ ಯಜಮಾನ್ರು ಹಣ್ಣುಗಳು ಕೂಡ ತಂದಿದ್ದರು ತುಂಬಾ, ಕಿತ್ತಳೆ ಹಣ್ಣು, ಕರ್ಬೂಜ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣೆಲ್ಲ ತಂದಿದ್ದರು. ಹಾಗೆಯೇ ಈಗ ರೇಟು ಸ್ವಲ್ಪ ಕಮ್ಮಿ ಇದೆ, ಇನ್ನು ಮುಂದೆ ಜಾಸ್ತಿ ಆಗುತ್ತೆ ತುಂಬ ಬಿಸಿಲಾಗುವಾಗ. ಹಾಗೆ ಕಲ್ಲಂಗಡಿ ಹಣ್ಣು ಕೂಡ ತಂದಿದ್ದರು ಒಂದು. ನನ್ನ ಮಗಳಿಗೆ ಕುಡಿಸ್ಬೇಕು, ತುಂಬ ಜ್ವರ ಇತ್ತು ಅವಳಿಗೆ ಅವಾಗ, ಅದಕ್ಕೋಸ್ಕರ ಜ್ಯೂಸೆಲ್ಲ ಕೊಡ್ತೀನಿ ನಾನು. ತುಂಬ ಬಿಸಿಲು ಕೂಡ ಇದೆ ನೋಡಿ, ಅದಕ್ಕೋಸ್ಕರ ಜ್ಯೂಸೆಲ್ಲ ಕುಡಿಬೇಕು. ನೋಡಿ, ಜ್ಯೂಸ್ ರೆಡಿ ಆಯಿತು. ಎರಡು ಗ್ಲಾಸ್ ಜ್ಯೂಸ್ ಆಗುತ್ತೆ ಇದು. ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದು ಕರ್ಬೂಜ ಹಣ್ಣಿನ ಜ್ಯೂಸು. ನೋಡಿ, ನೀವು ಮನೇಲಿ ಮಾಡಿ ಈ ಥರ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ thank you.